ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ನಾನು ನಿಮ್ಮ ಮುಂದೆ ಒಂದು ಬಹಳ ವಿಶೇಷವಾದಂತಹ ಒಂದು ಯಂತ್ರದ ಪ್ರಸ್ತಾಪವನ್ನು ಮಾಡ್ತಾ ಇದ್ದೇನೆ. ಆ ಮನ್ ಯಂತ್ರದ ಹೆಸರು ಮದನಾನಂದ ಯಂತ್ರ ಅಂತ. ಅಂದರೆ ಮದನಾನಂದ ವಶೀಕರಣ, ಪ್ರಬಲವಾದಂಥ ಒಂದು ವಶೀಕರಣ ಮಾಡ್ತಕ್ಕಂಥ ಯಂತ್ರ ಇದು. ಈ ಯಂತ್ರವನ್ನು ಯಾರು ಉಪಯೋಗ ಮಾಡ್ಬೋದು ಅಥವಾ ಯಾರು ಪ್ರಯೋಗ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೇನೆ. ಬಹಳಷ್ಟು ಈಗಿನ ಕಾಲಘಟ್ಟದಲ್ಲಿ ಹೇಗಾಗಿದೆ ಅಂತ ಹೇಳಿದ್ರೆ, ಪ್ರೀತಿ ಪ್ರೇಮ ಅನ್ನೋದಕ್ಕೆ ಬೆಲೆಯೇ ಇಲ್ಲ, ಅರ್ಥವೇ ಇಲ್ಲ ಅನ್ನೋ ರೀತಿಲಿ ಆಗಿದೆ ವೀಕ್ಷಕರೇ. ಹೀಗೆ ಹಲವಾರು ವರ್ಷಗಳ ಕಾಲ ಪ್ರೀತಿ ಮಾಡಿ ಆ ನಂತರದಲ್ಲಿ ಕೊನೆಗಾಲದ ಕೊನೆಯ ಕ್ಷಣದಲ್ಲಿ ಸಂಪೂರ್ಣವಾಗಿ ನಮ್ಮ ಮನೆಯಲ್ಲಿ ಒಪ್ಪುತ್ತಾ ಇಲ್ಲ, ಅಥವಾ ನನಗೆ ಮೊದಲಿನಷ್ಟು ಆಸಕ್ತಿ ಇಲ್ಲ, ಅಥವಾ ಸಣ್ಣ ಸಣ್ಣ ವಿಚಾರಗಳು ದೊಡ್ಡ ದೊಡ್ಡ ಪ್ರಾಬ್ಲಮ್ ಆಗಿ ಅಥವಾ ದೊಡ್ಡ ದೊಡ್ಡ ಜಗಳಗಳಾಗಿ ಕೊನೆಯ ಕ್ಷಣ ಬ್ರೇಕಪ್ ಅನ್ನುವಂಥ ಒಂದು ಮಟ್ಟಕ್ಕೆ ಬರ್ತದೆ. ಆದರೆ ಈ ಪ್ರೇಮ್ ಪ್ರೀತಿ ಪ್ರೇಮ ವಿಚಾರದಲ್ಲಿ ಕೆಲವೊಬ್ಬರು ಇದನ್ನೆಲ್ಲ ಮರೆತು ಇನ್ನೊಂದು ಬೇರೆ ಸುಖವಾದಂಥ ಜೀವನವನ್ನು ನಡೆಸ್ತಾರೆ. ಆದರೆ ಇನ್ನು ಕೆಲವೊಬ್ಬರು ಇದರಲ್ಲೇ ಕೊರಗ್ತಾ ಕುತ್ಕೊಂಡ್ಬಿಟ್ಟಿರ್ತಾರೆ ಸಂಪೂರ್ಣವಾಗಿ ಅವ್ರಿಗೋಸ್ಕರ ಮತ್ತು ಅವರ ಒಂದು ಭಾವನೆಗಳಿಗೆ, ಅಂದರೆ ಅವರ ಒಂದು ಇಷ್ಟಾರ್ಥ ಕಾರ್ಯಗಳು ಸಿದ್ಧಿ ಆಗಲಿ ಅನ್ನುವಂಥ ಉದ್ದೇಶಕ್ಕೋಸ್ಕರ ಈ ಒಂದು ಯಂತ್ರದ ಪ್ರಯೋಗವನ್ನು ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೇನೆ ವೀಕ್ಷಕರೇ. ಮತ್ತು ಇವ್ರಿಗಷ್ಟೇ ಅಲ್ಲದೆ ಸತಿಪತಿಗಳಲ್ಲಿ, ದಂಪತಿಗಳಲ್ಲಿ, ಗಂಡ ಹೆಂಡತಿಯರ ಮಧ್ಯೆ ಬಹಳಷ್ಟು ಜಗಳ ಆಗ್ತಾಯಿದ್ರೆ, ಕಿರಿಕಿರಿ ಆಗ್ತಾಯಿದ್ರೆ, ಸಣ್ಣ ಪುಟ್ಟ ವಿಷಯಕ್ಕೂ ದೊಡ್ಡ ದೊಡ್ಡ ರದ್ದಂತ ಆಗ್ತಾಯಿದ್ರೆ, ಮನೆಯಲ್ಲಿ ಸತಿಪತಿಗಳ ವಿಚಾರದಲ್ಲಿ ಒಂದು ಪ್ರೈವೇಸಿ ಇಲ್ಲ ಅಂತ ಹೇಳಿದರೆ ಅಥವಾ ಒಂದು ಆತ್ಮೀಯತೆ ಇಲ್ಲ ಅಂತ ಹೇಳಿದರೆ ಅದಕ್ಕೂ ಕೂಡ ಈ ಒಂದು ಯಂತ್ರದ ಪ್ರಯೋಗವನ್ನು ಮಾಡಬಹುದು. ಇದು ಬಹಳ ಬಲಿಷ್ಠವಾದಂತಹ ಒಂದು ಯಂತ್ರ ವೀಕ್ಷಕರೇ, ಬಹಳ ಬೇಗ ಇದು ಪರಿಣಾಮ ಕೊಡುತ್ತೆ. ಮತ್ತು ನಿಮ್ಮ ದಾಂಪತ್ಯ ಜೀವನದ ಮೇಲೆ ಬೇರೆ ಯಾರ್ದಾದ್ರೂ ಕೆಟ್ಟ ದೃಷ್ಟಿ, ಕೆಟ್ಟ ಜನರ ದೃಷ್ಟಿ, ಹೊಟ್ಟೆ ಕಿಚ್ಚು ಪಡ್ತಕ್ಕಂಥವ್ರು ಜನ ಏನಾದರೂ ಜಾಸ್ತಿ ಇದ್ದರೆ ಆಗಲೂ ಕೂಡ ಈ ಒಂದು ಯಂತ್ರವನ್ನು ಪ್ರಯೋಗ ಮಾಡ್ಬೋದು ವೀಕ್ಷಕರೇ. ಬನ್ನಿ ವೀಕ್ಷಕರೇ, ಈ ಒಂದು ಪ್ರಯೋಗವನ್ನು ಮಾಡುವಂಥ ರೀತಿ ಹೇಗೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ವೀಕ್ಷಕರೇ, ಮೊದಲನೇದಾಗಿ ಈ ಒಂದು ಯಂತ್ರವನ್ನು ಅಥವಾ ಈ ಒಂದು ಪ್ರಯೋಗವನ್ನು ನೀವು ಮಾಡೋದಕ್ಕಿಂತ ಮುಂಚೆ ಮೊದಲನೇದಾಗಿ ನೀವು ಸಂಕಲ್ಪವನ್ನು ಮಾಡಬೇಕಾಗತ್ತೆ. ಈ ಪೂಜೆಯನ್ನು ಮಾಡ ಮಾಡುವಂಥ ಒಂದು ಸಂಕಲ್ಪವನ್ನು ನೀವು ಮಾಡಬೇಕಾಗತ್ತೆ. ನೋಡಿ, ಸಂಕಲ್ಪವನ್ನು ಮಾಡೋದಕ್ಕಿಂತ ಮುಂಚೆ ಅಂದರೆ ಸಂಕಲ್ಪವನ್ನು ಯಾವ ರೀತಿ ಮಾಡಬೇಕು ಅನ್ನೋದು ಕೂಡ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ನೀವು ಅದನ್ನು ನೋಡಿಕೊಂಡು ಕೂಡ ಮಾಡ್ಬೋದು. ಮತ್ತು ನಾನು ಇವಾಗ ಹೇಳ್ತಾ ಇದ್ದೇನೆ, ಅದನ್ನು ಕೂಡ ನೀವು ನೋಡ್ಬೋದು. ಮಮ ವಿವಾಹ ಪ್ರತಿಬಂಧಕ ದೋಷ ಪರಿಹಾರಾರ್ಥಂ ಮಾಂತ್ರಿಕ ತಾಂತ್ರಿಕೆಯೇ ಯಂತ್ರ ಕೃತವಿವಾಹ ಪ್ರತಿಬಂಧ ದೋಷ ನಿವಾರಣಂ ಶೀಘ್ರಮೇವ ವಿವಾಹಾನುಕೂಲ ಮದನಂದ ಯಂತ್ರ ಪೂಜಾಂಚ ಕರಿಷ್ಯೆ. ಈ ರೀತಿಯಲ್ಲಿ ಸಂಕಲ್ಪವನ್ನು ನಂತರದಲ್ಲಿ ಒಂದು ಸ್ವಲ್ಪ ಹೂವನ್ನು ಕೈಯಲ್ಲಿ, ಆ ನಂತರದಲ್ಲಿ ಈ ಹೂವಿನ ಸ್ವಲ್ಪ ಕುಂಕುಮ, ಹೂವಿನ ಜೊತೆ ಸ್ವಲ್ಪ ಕುಂಕುಮವನ್ನು ಹಾಕಿ ಒಂದು ನಿಂಬೆಹಣ್ಣು, ಈ ನಿಂಬೆಹಣ್ಣನ್ನು ಈ ರೀತಿಯಾಗಿ ಗಟ್ಟಿಯಾಗಿ ಹಿಡ್ಕೊಂಡು ಒಂದು ಮಂತ್ರವನ್ನು ಹೇಳಬೇಕು ವೀಕ್ಷಕರೇ. ನಾನು ಮಂತ್ರ ಏನು ಅನ್ನೋದನ್ನು ಕೂಡ ನಾನು ನಿಮಗೆ ಡಿಸ್ಕ್ರಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ನಾನಿವಾಗ ಹೇಳ್ತಾ ಇದ್ದೀನಿ ಕೂಡ, ಅದನ್ನು ನೀವು ನಾನು ಹೇಳೋದು ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ನಂತರ ನೀವು ನೋಡಿ, ಆ ನಂತರ ಆ ಒಂದು ಮಂತ್ರವನ್ನು ನೀವು ಪ್ರಯೋಗ ಮಾಡ್ಬೋದು.
ಕಲಾಗ್ರಸ್ಥ ಗುಪಾರ್ತಪಾಣಿ ಕಮಲೇ ಕನ್ಯಾಜಿನೇ ಸೇವಿತಾಂ ಗಂಧರ್ವಾಧಿಪತಿಂ ಪ್ರಸನ್ನವದನಂ ವಿಶ್ವಾವಸುಂ ಯಃ ಪುಮಾನ್ ಮಂತ್ರ ತಸ್ಯೇ ಜಪೇಲ್ಲಭೇತ ನಿಯತಂ ಕನ್ಯಾಮ ಸಂಕಾಕ್ಷಿತಂ ಅಂತ ಹೇಳಿ ಈ ಮಂತ್ರವನ್ನು ಹೇಳಿದ ನಂತರ ಈ ಒಂದು ನಿಂಬೆಹಣ್ಣು ಮತ್ತು ಸ್ವಲ್ಪ ಕುಂಕುಮ ಮತ್ತು ಈ ಒಂದು ಪುಷ್ಪವನ್ನು ಸೈಡಲ್ಲಿ ಸ್ವಲ್ಪ ಇಟ್ಟಿರಿ, ಹೀಗೆ ಇಟ್ಟಿರಿ. ಅಂದರೆ ಇದನ್ನು ಈ ರೀತಿಯಲ್ಲಿ ನೆಲದ ಮೇಲೆ ಇಡ್ಲಿಕ್ಕೆ ಹೋಗ್ಬಿಡಿ, ಒಂದು ಪ್ಲೇಟ್ನಲ್ಲಿ ಇಟ್ಟಿರಿ ವೀಕ್ಷಕರೇ. ಇದಾದ ನಂತರದಲ್ಲಿ ಆ ಒಂದು ಯಂತ್ರವನ್ನು ನೀವು ಬರೀಲಿಕ್ಕೆ ಪ್ರಾರಂಭ ಮಾಡಬೇಕು. ಮೊದಲನೇದಾಗಿ ಸಂಕಲ್ಪ, ಆ ನಂತರದಲ್ಲಿ ಧ್ಯಾನ ರೂಪದಲ್ಲಿ ಮಾಡಿರ್ತಕ್ಕಂಥ ಒಂದು ಮಂತ್ರಪುಷ್ಪಗಳು. ಈ ಮಂತ್ರಪುಷ್ಪವನ್ನು ಮಾಡಿದ ಮಾಡಿದ ನಂತರದಲ್ಲಿ ಈ ಒಂದು ಯಂತ್ರವನ್ನು ನೀವು ಬರೀಲಿಕ್ಕೆ ಪ್ರಾರಂಭ ಮಾಡಬೇಕು. ನೋಡಿ ವೀಕ್ಷಕರೇ, ನಾನು ಯಂತ್ರದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ ಈಗ ಯಾವ ರೀತಿ ಬರಿಬೇಕು ಅನ್ನೋದನ್ನು. ಈ ರೀತಿಯಾದಂಥ ಚೌಕಾಕಾರದ ಒಂದು ಬಾಕ್ಸನ್ನು ಮಾಡಿಕೊಂಡು ಇದರ ಮಧ್ಯದಲ್ಲಿ ಎರಡು ಹೀಗೆ ಯಂತ್ರವನ್ನು ಬರೆಯೋದಕ್ಕಿಂತ ಮುಂಚೆ ನೀವು ಮೊದಲನೇದಾಗಿ ಸಂಕಲ್ಪವನ್ನು ಮಾಡಿ, ಆ ನಂತರದಲ್ಲಿ ಮನ್ ಮಂತ್ರಪುಷ್ಪವನ್ನು ಇಟ್ಕೊಂಡು ಆ ನಂತರದಲ್ಲಿ ಈ ಯಂತ್ರವನ್ನು ಬರೀಲಿಕ್ಕೆ ಪ್ರಾರಂಭ ಮಾಡಬೇಕು. ನೋಡಿ, ನಾನು ನಾನು ಏನು ಯಾವ ರೀತಿ ಬರಿತಾ ಇದ್ದೀನೋ ಅದೇ ರೀತಿಯಲ್ಲಿ ನೀವು ಯಂತ್ರವನ್ನು ಬರೀಬೇಕಾಗುತ್ತೆ. ನೋಡಿ ವೀಕ್ಷಕರೇ, ಈ ರೀತಿಯಲ್ಲಿ ಯಂತ್ರವನ್ನು ಬರೀಬೇಕಾಗತ್ತೆ. ಈ ಯಂತ್ರವನ್ನು ಯಾವುದೇ ಕಾರಣಕ್ಕೂ ಕೂಡ ನೀವು ಪೇಪರ್ ಮೇಲೆ ಬರೆಯೋ ಹಾಗಿಲ್ಲ. ಈ ರೀತಿಯಾದಂಥ ಒಂದು ತಾಮ್ರದ ತಗಡಿನಲ್ಲೇ ಬರಿಬೇಕಾಗತ್ತೆ ವೀಕ್ಷಕರೇ. ಈ ರೀತಿಯಾದಂಥ ತಾಮ್ರದ ತಗಡಿನಲ್ಲೇ ನೀವು ಪೇಪರ್ ಯಂತ್ರವನ್ನು ಬರೀಬೇಕು, ಪೇಪರ್ನಲ್ಲಿ ಬರೆಯೋ ಹಾಗಿಲ್ಲ. ನಾನು ನಿಮಗೆ ತೋರಿಸೋದಕ್ಕೋಸ್ಕರ ಒಂದು ಪೇಪರ್ ಮೇಲೆ ಬರೆದು ತೋರಿಸ್ತಾ ಇದ್ದೇನೆ. ನೀವು ಮಾಡೋದಾದರೆ ಈ ಯಂತ್ರವನ್ನು ಇದನ್ನು ತಾಮ್ರದ ತಗಡಿನಲ್ಲೇ ಮಾಡಬೇಕು ವೀಕ್ಷಕರೇ. ನೋಡಿ, ನಾನು ಈಗ ಹೇಳ್ತಾ ಇದ್ದೇನೆ, ಈ ಈ ರೀತಿಯಲ್ಲಿ ಚೌಕಾಕಾರವಾಗಿ ನೀವು ಆ ಒಂದು ರಚನೆಯನ್ನು ಮಾಡಿದ ನಂತರದಲ್ಲಿ ಈ ರಚನೆಯಲ್ಲಿ ಮೊದಲನೇದಾಗಿ ಬೀಜಾಕ್ಷರವನ್ನು ಯ ಅಂತ ಬರೀಬೇಕು, ಆಯಿತಾ. ಎರಡನೇದಾಗಿ ಸಿ ಕೆಳಗಡೆ ಬರಿಬೇಕು ಇಲ್ಲಿ, ಆಯಿತಾ. ಆ ನಂತರದಲ್ಲಿ ಇಲ್ಲಿ ಸೆ, ಆಯಿತಾ. ಆ ನಂತರದಲ್ಲಿ ಇಲ್ಲಿ ಜಿ, ಮತ್ತು ಇಲ್ಲಿ ಯ, ಆ ನಂತರದಲ್ಲಿ ಇಲ್ಲಿ ಸೌ, ಆಯಿತಾ. ಮತ್ತು ಇಲ್ಲಿ ಸಿ ಅಂತ ಬರಿಬೇಕು. ಮಂತ್ರ ಬೀಜಾಕ್ಷರಗಳು ನಿಮಗೆ ನೆನಪಿರಲಿ ವೀಕ್ಷಕರೇ. ಇಲ್ಲಿ ಗ ಮತ್ತು ಬೀಜಾಕ್ಷರಗಳನ್ನು ಅದರ ಬದಲಾಗಿ ಬರೆಯೋ ಹಾಗಿಲ್ಲ.
ಇಲ್ಲಿ ಕ, ಇಲ್ಲಿ ದ. ಈ ರೀತಿ ಬರೆದ ಮೇಲೆ ಇದರ ಬೀಜಾಕ್ಷರಗಳ ಸಂಖ್ಯೆಗಳನ್ನು ಬರಿಬೇಕಾಗತ್ತೆ. ಇಲ್ಲಿ ಸೆ ಅಂತ ಇದೆಯಲ್ಲ, ಇಲ್ಲಿಂದ ಪ್ರಾರಂಭ ಮಾಡಿ ಇಲ್ಲಿ ಸೆ ಕೆಳಗಡೆ ಏಳು, ಜಿ ಕೆಳಗಡೆ ಹದಿನೈದು, ಇಲ್ಲಿ ಯ ಕೆಳಗಡೆ ಮೂರು, ಇಲ್ಲಿ ಇನ್ನೊಂದು ಯ ಇದೆಯಲ್ಲ ಆ ಯ ಕೆಳಗಡೆ ಎರಡು, ಮತ್ತು ಇಲ್ಲಿ ಸೌ ಇದೆಯಲ್ಲ ಇಲ್ಲಿ ಏಳು, ಆಯಿತಾ. ಮತ್ತು ದ ಇದು ಸಿ ಅಂತ ಇದೆಯಲ್ಲ, ಈ ಸಿ ಅಂತ ಬರೆದ ಮೇಲೆ ಇದ್ರ ಕೆಳಗಡೆ ಎಂಟು, ಈ ಗ ಜೊತೆ ಕೆಳಗಡೆ ಒಂದು, ಆಯಿತಾ. ಈ ಸಿ ಅಂತ ಇದೆಯಲ್ಲ ಇನ್ನೊಂದು, ಇದ್ರ ಕೆಳಗಡೆ ಹನ್ನೊಂದು, ಮತ್ತು ಇಲ್ಲಿ ಕ ಅಂತ ಇದೆ ನೋಡಿ, ಮೊದಲು ಕ ಕೆಳಗಡೆ ಹದಿನಾಲ್ಕು ಅಂತ ಬರೆದು ಆನಂತರ ಇಲ್ಲಿ ದ ಕೆಳಗಡೆ ಒಂಬತ್ತು ಅಂತ ಬರಿಬೇಕು. ಈ ಎಲ್ಲ ರೀತಿ ಬರೆದ ಮೇಲೆ ಈ ಒಂದು ಬೀಜಾಕ್ಷರಗಳು ಮತ್ತು ಸಂಖ್ಯೆಗಳು ಈ ಎರಡು ಬರೆದ ಮೇಲೆ ಮತ್ತೆ ಇನ್ನೊಂದು ಬೀಜಾಕ್ಷರ, ಇನ್ನೂ ಕೆಲವು ಬೀಜಾಕ್ಷರಗಳನ್ನು ಇಲ್ಲಿ ಬರಿಬೇಕು. ಇದೆಲ್ಲ ಬರೆದಾದ್ಮೇಲೆ ಇಲ್ಲಿ ತ ಮತ್ತು ಇಲ್ಲಿ ದ, ಈ ಬೀಜಾಕ್ಷರಗಳನ್ನು ಬರೆದ ಮೇಲೆ ತ ಕೆಳಗಡೆ ಆರು ಅಂತ ಬರೆದು ದ ಕೆಳಗಡೆ ಹನ್ನೆರಡು ಅಂತ ಬರಿಬೇಕು. ಈ ರೀತಿಯಲ್ಲಿ ಬರೆದ ಮೇಲೆ ಇಲ್ಲಿ ಮಧ್ಯಭಾಗದಲ್ಲಿ ಸಂಖ್ಯೆಗಳನ್ನು ಬರಿಬೇಕು. ನಾಲ್ಕು, ಐದು, ಹತ್ತು, ಹದಿಮೂರು. ಇದಾದ ನಂತರದಲ್ಲಿ ಈ ತಾಮ್ರದ ತಗಡಿನ ಮೇಲೆ ಈ ಯಂತ್ರವನ್ನು ಬರೆದ ನಂತರ ಈ ಒಂದು ಮಂತ್ರ ಪುಷ್ಪಗಳನ್ನು ಮೊದಲನೇದಾಗಿ ನಾವು ಧ್ಯಾನ ಮಾಡಿದ ನಂತರ ಒಂದು ಮಂತ್ರ ಪುಷ್ಪಗಳನ್ನು ತಗೊಂಡು ಕೊನೆಯದಾಗಿ ಓಂ ಶ್ರೀಕೃಷ್ಣಾರ್ಪಣಮಸ್ತು ಅಂತ ಹೇಳಿ ಈ ರೀತಿಯಲ್ಲಿ ಪೂಜೆಯನ್ನು ಸಮಾಪ್ತಿ ಮಾಡಬೇಕು. ಈ ಪೂಜೆ ಸಮಾಪ್ತಿ ಮಾಡಿದ ನಂತರದಲ್ಲಿ ವೀಕ್ಷಕರೇ, ಈ ಒಂದು ನಿಂಬೆ ಹಣ್ಣನ್ನು ಸೈಡಿಗೆ ತೆಗೆದಿಟ್ಟಿರಿ. ಈ ಸೈಡಿಗೆ ತೆಗೆದಿಟ್ಟ ನಂತರ ಈ ಒಂದು ಯಂತ್ರವನ್ನು ನೀವೇನು ಬರೆದಿರ್ತೀರೋ ಈ ಯಂತ್ರವನ್ನು ಕ್ಲೀನಾಗಿ ಫೋಲ್ಡ್ ಮಾಡಬೇಕು ವೀಕ್ಷಕರೇ. ನೋಡಿ, ಈ ರೀತಿ ನಾನು ಮಾಡ್ತಾ ಇದ್ದೀನಿ ಈಗ. ಈ ರೀತಿಯಲ್ಲಿ ಕ್ಲೀನಾಗಿ ಫೋಲ್ಡ್ ಮಾಡಬೇಕು. ಈ ರೀತಿಯಲ್ಲಿ ಕ್ಲೀನಾಗಿ ಫೋಲ್ಡ್ ಮಾಡಿದ ನಂತರದಲ್ಲಿ ಇದು ತಾಮ್ರದ ತಗಡಿನಲ್ಲಿ ನೀವು ಫೋಲ್ಡ್ ಮಾಡಿದ್ರೆ ನೀಟಾಗಿ ಕ್ಲೀನಾಗಿ ಫೋಲ್ಡ್ ಆಗುತ್ತೆ. ಬಟ್ ಇದು ಪೇಪರಲ್ಲಿರೋದ್ರಿಂದ ಅಷ್ಟು ನೀಟಾಗಿ ಫೋಲ್ಡ್ ಆಗೋದಿಲ್ಲ, ಆಯಿತಾ. ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಯಾವ ರೀತಿ ಫೋಲ್ಡ್ ಮಾಡಬೇಕು ಅಂತ. ಈ ರೀತಿಯಲ್ಲಿ ನೀಟಾಗಿ ಫೋಲ್ಡ್ ಮಾಡಿದ ನಂತರದಲ್ಲಿ ನೋಡಿ, ಈ ಯಂತ್ರವನ್ನು ಈ ಬೆಳ್ಳಿಯ ತಾಯತದಲ್ಲಿ ಹಾಕಬೇಕು. ಈ ಯಂತ್ರವನ್ನು ಈ ರೀತಿಯಲ್ಲಿ ಬಂಧನ ಮಾಡಬೇಕಾಗುತ್ತೆ. ಈ ಇದನ್ನು ಈ ರೀತಿಯಲ್ಲಿ ಕ್ಯಾಪ್ ಹಾಕಿ ಮುಚ್ಚಬೇಕು. ಇದನ್ನು ಈ ರೀತಿಯಲ್ಲಿ ಗಟ್ಟಿಯಾಗಿ ಮುಚ್ಚಬೇಕು ವೀಕ್ಷಕರೇ, ಆಯಿತಾ. ಈ ರೀತಿಯಲ್ಲಿ ಗಟ್ಟಿಯಾಗಿ ಮುಚ್ಚಿದ ನಂತರ ಈ ಯಂತ್ರವನ್ನು ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಒಂದು ದಿನ ರಾತ್ರಿ, ಒಂದು ರಾತ್ರಿ ಇದನ್ನು ಹೇಗೆ ಇಟ್ಟಿರಬೇಕು, ದೇವರ ಕೋಣೆಯಲ್ಲಿ ಇಟ್ಟಿರಬೇಕು. ಮರುದಿನ ಬೆಳಗಿನ ಜಾವ ಈ ಯಂತ್ರವನ್ನು ಶುದ್ಧವಾಗಿ ನೀವು ಸ್ನಾನ ಮಾಡಿ ನಿತ್ಯ ಕರ್ಮಗಳನ್ನು ಮುಗಿಸ್ಕೊಂಡು ಶುದ್ಧವಾಗಿ ಆ ನಂತರದಲ್ಲಿ ದೇವರಿಗೆ ದೀಪ ಹಚ್ಚಿ ಆ ನಂತರದಲ್ಲಿ ಪುನಃ ಇದಕ್ಕೆ ಧೂಪಾರಾಧನೆ ಮಾಡಿ, ಅಂದರೆ ದೀಪವನ್ನು ಹಚ್ಚಿ ನೀವು ಯಾವ ರೀತಿ ಡೈಲಿ ಊದಿನ ಕಡ್ಡಿ ಹಚ್ಚಿ ಎರಡು ಪೂಜೆ ಎರಡು ಊದಿನ ಕಡ್ಡಿ ಹಚ್ಚಿ ಪೂಜೆ ಮಾಡ್ತೀರೋ ಅದೇ ರೀತಿಯಲ್ಲಿ ದೀಪವನ್ನು ಹಚ್ಚಿ ಪೂಜೆ ಮಾಡಿ ಆ ನಂತರವನ್ನು ಈ ಯಂತ್ರವನ್ನು ತೆಗೆದುಕೊಂಡು ಇದಕ್ಕೆ ಕೆಂಪು ದಾರದಲ್ಲಿ ಕಟ್ಟಬೇಕು ವೀಕ್ಷಕರೇ. ಇಲ್ಲಿದೆ ನೋಡಿ, ಈ ಕಟ್ಟೋದಕ್ಕೆ ಜಾಗ ಇದೆ ನೋಡಿ, ಈ ಈ ಜಾಗದಲ್ಲಿ ಕೆಂಪು ದಾರವನ್ನು ಕಟ್ಟಿಬಿಟ್ಟು ಈ ಕೆಂಪು ದಾರದಿಂದ ಕಟ್ಟಿರ್ತಕ್ಕಂಥ ತಾಯತವನ್ನು ನಿಮ್ಮ ಸೊಂಟದಲ್ಲಿ ಕಟ್ಕೋಬೇಕು ವೀಕ್ಷಕರೇ. ಈ ರೀತಿಯಲ್ಲಿ ನೀವು ಸೊಂಟದಲ್ಲಿ ಕಟ್ಟಿಕೊಂಡ್ರೆ ಸಂಪೂರ್ಣವಾಗಿ ಆ ಒಂದು ತೇಜಸ್ಸು, ಆ ಒಂದು ಶಕ್ತಿ ನಿಮ್ಮ ದೇಹದಲ್ಲಿ ಪ್ರವೇಶ ಆಗುತ್ತೆ. ಖಂಡಿತವಾಗಿಯೂ ನಿಮ್ಮ ಪ್ರೀತಿಸಿದಂಥ ವ್ಯಕ್ತಿ ಸಂಪೂರ್ಣವಾಗಿ ನಿಮ್ಮ ಮತ್ತೆ ನಿಮ್ಮ ಮೇಲೆ ಆಕರ್ಷಣೆ ಆಗ್ತಾರೆ. ಮತ್ತೆ ನಿಮ್ಮ ದಾಂಪತ್ಯ ಜೀವನದಲ್ಲಿ ಇರ್ಬೋದು, ಅಂದರೆ ನಿಮ್ಮ ಗಂಡ ಹೆಂಡತಿ ಮಧ್ಯೆ ವಿರಸ ಏನಾದರೂ ಇದ್ದರೆ ಮತ್ತೆ ನಿಮ್ಮ ಗಂಡ ನಿಮ್ಮನ್ನು ಸಂಪೂರ್ಣವಾಗಿ ಆಕರ್ಷಣೆ ಆಗ್ತಾರೆ. ಮತ್ತು ಸಂಪೂರ್ಣವಾಗಿ ನಿಮ್ಮ ದಾಂಪತ್ಯ ಜೀವನದ ಮೇಲೆ ಯಾವ್ದಾದ್ರು ಕೆಟ್ಟ ಕಣ್ಣು, ಕೆಟ್ಟ ದೃಷ್ಟಿ ಏನಾದರೂ ಬಿದ್ದರೆ ಅದು ಕೂಡ ನಿವಾರಣೆ ಆಗಿ ಹೋಗ್ತದೆ ವೀಕ್ಷಕರೇ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ನಿಮ್ಮ ಹಾಗೆ ಬೇರೆ ಯಾರಾದರೂ ಸಮಸ್ಯೆ ಇರೋರು ಇದ್ದರೆ, ನಿಮ್ಮ ಸಂಬಂಧಿಗಳಾಗಿರ್ಬೋದು, ನಿಮ್ಮ ಸ್ನೇಹಿತ ವರ್ಗದವರಾಗಿರ್ಬೋದು, ಅಥವಾ ಬೇರೆ ಯಾರೇ ಆಗಿರ್ಬೋದು, ಸಮಸ್ಯೆಯಲ್ಲಿ ಇರ್ತಕ್ಕಂಥವ್ರಿಗೆ ಬಹಳಷ್ಟು ಅನುಕೂಲ ಆಗ್ತದೆ ಸ್ನೇಹಿತರೆ. ಮತ್ತು ನಿಮಗೇನಾದರೂ ಡೌಟ್ ಇದ್ದರೆ ನೀವು comment ಮುಖಾಂತರ ನಮಗೆ ತಿಳಿಸಿ ವೀಕ್ಷಕರೇ. ಮತ್ತು ಬೇರೆ ಯಾವುದಾದ್ರೂ ನೀವು ಸಮಸ್ಯೆಯಿಂದ ಬಳಲ್ತಾ ಇದ್ದರೆ ಅದ್ರ ಬಗ್ಗೆನೂ ಕೂಡ ನಮಗೆ ತಿಳಿಸಿ, ಅದರ ಬಗ್ಗೆಯೂ ಕೂಡ ನಾವು ವಿಡಿಯೋ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇವೆ. ಇನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್.